ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಕರ್ನಾಟಕ ಮುಸ್ಲಿಂ ಹಿತರಕ್ಷಣಾ ವೇದಿಕೆ ಸುದ್ದಿಗೋಷ್ಠಿ. ಜಾತಿ ಗಣತಿ ಬಗ್ಗೆ ಮಾಹಿತಿ ಮತ್ತು ಸಲಹೆ ನೀಡಿದ ಕರ್ನಾಟಕ ಮುಸ್ಲಿಂ ಹಿತರಕ್ಷಣಾ ವೇದಿಕೆ. ನಾಳೆಯಿಂದ ನಡೆಯಲಿರುವ ರಾಜ್ಯಾದ್ಯಂತ ಜಾತಿ ಗಣತಿಗೆ ಸಂಬಂಧಿಸಿದಂತೆ ಗಣತಿಗೆ ಬಂದಂತಹ ಸಿಬ್ಬಂದಿಯನ್ನು ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಬೇಕು ಎಂದು ಕರ್ನಾಟಕ ಮುಸ್ಲಿಂ ಹಿತರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷ ಅಮೀರ್ ಚೌಧರಿ ಕೇಳಿಕೊಂಡರು. ಮುಖ್ಯವಾಗಿ ಧರ್ಮ, ಜಾತಿ ಮತ್ತು ಉಪಜಾತಿ ಕಾಲಂಗಳಲ್ಲಿ ಸರಿಯಾದ ರೀತಿಯಲ್ಲಿ ಯಾವುದೇ ರೀತಿಯ ಗೊಂದಲಕ್ಕೆ ಒಳಗಾಗದೆ ಧರ್ಮದ ಕಾಲಂನಲ್ಲಿ ಇಸ್ಲಾಂ, ಜಾತಿ ಕಾಲಂನಲ್ಲಿ ಮುಸ್ಲಿಂ ಹಾಗೂ ಉಪಜಾತಿ ಕಾಲಂನಲ್ಲಿ ತಮ್ಮ ಉಪಜಾತಿಯನ್ನು ನೋಂದಾಯಿಸಬೇಕು ಎಂದು ಕರ್ನಾಟಕ ಮುಸ್ಲಿಂ ಹಿತರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಎಂ ಎ ಖತೀಬ್ ಕೇಳಿಕೊಂಡರು. ಯಾವುದೇ ರೀತಿಯ ಗೊಂದಲ ಹಾಗೂ ಸಮಸ್ಯೆಯಾದಲ್ಲಿ ನಮ್ಮ ಸಂಘಟನೆಗೆ ಸಂಪರ್ಕಿಸಿ, ನಾವು ಎಲ್ಲಾ ರೀತಿಯ ಸಹಾಯ ಸಹಕಾರ ಮಾಡಲು ಸಿದ್ಧರಿದ್ದೇವೆ ಎಂದು ಮುಸ್ಲಿಂ ಸಮುದಾಯಕ್ಕೆ ಹೇಳಿದರು.
ಜಾತಿ ಗಣತಿಯ ಒಂದು ವಿಷಯವಾಗಿ ಮುಸ್ಲಿಂ ಬಾಂಧವರಿಗೆ ವಿಶೇಷವಾಗಿ ನಾವು ನಮ್ಮ ಒಂದು ಮಹತ್ವವಾದಂತ ನಿರ್ಧಾರವನ್ನ ಇವತ್ತು ಸಿದ್ದರಾಮಯ್ಯ ಸಾಹೇಬ್ ತೆಗೆದುಕೊಂಡಿದ್ದಾರೆ. ಆ ಮಹತ್ವದ ನಿರ್ಧಾರದಲ್ಲಿ ಕರ್ನಾಟಕದಲ್ಲಿ ಮುಸ್ಲಿಂ ಜನಸಂಖ್ಯೆ ಕನಿಷ್ಠ ಒಂದು ಕೋಟಿ ಇರುವುದರಿಂದ ಅದಕ್ಕಾಗಿ ತಾವೆಲ್ಲರೂ ಬಹಳ ಕಾಳಜಿಯಿಂದ, ಬೇಜವಾಬ್ದಾರಿಯನ್ನು ಮಾಡಬಾರದು, ಕಾಳಜಿಯಿಂದ ನಾವು ಇವತ್ತ ಈ ಸರ್ವೆಗೆ ಸಹಾಯ ಕೊಡಬೇಕಾಗಿದೆ, ಸಹಕಾರ ಕೊಡಬೇಕಾಗಿದೆ. ಬಂದಂತ ಶಿಕ್ಷಕರಿಗೆ ತಾವು ಸರಿಯಾಗಿ ಒಂದು ಮಾಹಿತಿಯನ್ನು ಕೊಟ್ಟು, ಒಟ್ಟು ಕಾಲಮ್ ಅರವತ್ತು ಕಾಲಮ್ ಇದೆ. ಅರವತ್ತು ಕಾಲಮ್ನಲ್ಲಿ ಒಂದು ಯಾವುದು ಬಿಡದೆ ತಾವು ಅದಕ್ಕೆ ಉತ್ತರಿಸಬೇಕಾಗ್ತದೆ. ಅಕಸ್ಮಾತ್ ತಮ್ಗೇನಾದ್ರೂ ಗೊತ್ತಿರ್ಲಿಲ್ಲ, ಅನ್ಎಜುಕೇಟೆಡ್ ಅದೀರಿ, ಏನು ತಿಳಿಲಿಲ್ಲಪ್ಪ ಅಂತಂದ್ರೆ ತಾವು ಕಲ್ತವರಿಗೆ ಕರೆಸಿ ಮಾಡಿ ತಮ್ಮ ಒಂದು ಅನುಭವವನ್ನು ಅವರಿಗೆ ತಿಳಿಸ್ಬೇಕಾಗ್ತದೆ. ನಮ್ಮಲ್ಲಿ ಏನೇನು ಸವಲತ್ತುಗಳಿವೆ, ಏನೇನಿದೆ, ಕರೆಕ್ಟ್ ಆಗಿ ತಾವು ಒಂದು ನಿರ್ದೇಶನವನ್ನ ನಮ್ಮ ಬಂದಂತ ಸರ್ವೇಯರಿಗೆ, ಅತಿಥಿ ಶಿಕ್ಷಕರಿಗೆ ತಾವು ಏನದ ಮಾಹಿತಿಯನ್ನು ಕೊಡಬೇಕಾಗ್ತದೆ. ಇವತ್ತು ನಾವು ನಿಷ್ಕಾಳಜಿ ಮಾಡಿದೆವು ಅಂತಂದ್ರ ಸರ್ಕಾರದಿಂದ ಬರೆದಂತ ಸವಲತ್ತುಗಳಾಗ್ಲಿ ಯಾವುದೇ ಲಾಭಗಳಾಗಲಿ ಮುಸ್ಲಿಂ ಬಾಂಧವರಿಗೆ ಸಿಗಂಗಿಲ್ಲ. ಅದಕ್ಕಾಗಿ ದಯವಿಟ್ಟು ಬಹಳ ಕೇರ್ನಿಂದ ತಾವು ಏನದ ತಮ್ಮ ಜಾತಿ, ಧರ್ಮ ಮತ್ತು ಉಪಜಾತಿ, ಜಾತಿಯ ಇವತ್ತು ಉಪಜಾತಿಯಲ್ಲಿ ನಮ್ಮ ಹಾ.
ಸರ್, ಮುಖ್ಯವಾಗಿ ಅರವತ್ತು ಕಾಲಂ ಒಳಗ ಮೇನ್ ಮುಖ್ಯ ಕಾಲಂ ಮೂರು ಕಾಲಂ ಇದೆ ಅವ್ರಲ್ಲಿ.
ಹಾ, ಏನೇನು?
ಒಂದು ಧರ್ಮ, ಜಾತಿ, ಉಪಜಾತಿ ಅಂತ. ಹೆಚ್ಚಿಗೆ ಗೊಂದಲ ಆಗೋದು ಇಲ್ಲೇ.
ಹ್ಮ್.
ಯಾಕಪ್ಪ ಅಂತಂದ್ರೆ ಧರ್ಮ ಇದ್ದಲ್ಲಿ ಏನ್ ತುಂಬಬೇಕು, ಜಾತಿ ಇದ್ದಲ್ಲಿ ಏನ್ ತುಂಬಬೇಕು, ಉಪಜಾತಿ ಇದ್ದಲ್ಲಿ ಏನ್ ತುಂಬಬೇಕು, ಇಲ್ಲೇ ಗೊಂದಲ ಆಗೋದು, ಇಲ್ಲೇ ಕನ್ಫ್ಯೂಸ್ ಆಗೋದು. ಇದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳಿದ್ರ ಆ, ವೀಕ್ಷಕರಿಗೆ ಒಂದ್ ಸ್ವಲ್ಪ ಗೊತ್ತಾಗುತ್ತೆ ಅಂತ.
ನಾ ಹೇಳೋದಿಷ್ಟೇ, ಧರ್ಮದಲ್ಲಿ ಇಸ್ಲಾಂ ಕಾಲಮ್ಮ, ಜಾತಿಯಲ್ಲಿ ಮುಸ್ಲಿಮ, ಉಪಜಾತಿಯಲ್ಲಿ ಅತ್ತಾರ್, ಮನಿಯಾರ್, ತಾಂಬೋಳಿ, ಬಾಗ್ವಾನ್, ಯಾವ ನಿಮ್ಮ ಉಪಜಾತಿ ಇದೆ ಅದನ್ನ ತಾವು ಏನದ ಅದರಲ್ಲಿ ಫಿಲ್ಅಪ್ ಮಾಡಬೇಕು.
ಧರ್ಮ ಧರ್ಮದ ಕಾಲಮದಲ್ಲಿ ಇಸ್ಲಾಂ
ಇಸ್ಲಾಂ, ಜಾತಿ ಕಾಲಮದಲ್ಲಿ ಮುಸ್ಲಿಂ.
ಮುಸ್ಲಿಂ ಒಂದು.
ಮುಸ್ಲಿಂ.
ಉಪಜಾತಿಯಲ್ಲಿ?
ಉಪಜಾತಿಯಲ್ಲಿ ತಾವು ಏನ್ ಕೆಲಸ ಮಾಡ್ತೀರಿ ಅದರ ಪ್ರಕಾರ ಏನದ, ತಾವು ನದಾಫ್ ಅದಿರಿ ನದಾಫ್ ಮಾಡ್ರಿ, ಮಕಾಂದರ್ ಅದಿರಿ ಮಕಾಂದರ್ ಅಂತ ಬರೀರಿ. ಈ ನಮ್ಮ ಹಿಂದುಳಿದ ವರ್ಗ ಆಯೋಗದವರು ತಮ್ ನಾ- ತಾವೇ ಏನದ ಅದನ್ನ ರಿಲೀಸ್ ಮಾಡಿದ್ದಾರೆ ನಮ್ಮ ಮುಸ್ಲಿಂ ಉಪಜಾತಿಗಳನ್ನ. ಅದನ್ನ ಕಾಲಂನಲ್ಲಿ ತಾವು ತುಂಬಬೇಕು. ಅನೇಕ ಜಾತಿಗಳು, ಒಂದೂರ ಇಪ್ಪತ್ನಾಲ್ಕು ಜಾತಿಗಳದಾವ. ಅದರಲ್ಲಿ ಆ, ಫೂಲ್ಮಾಲಿ ಇದೆ, ಬಾಗ್ವಾನ್ ಇದೆ. ಬಾಗ್ವಾನ್ ಬಿರಾದರಿ ಏನದ ಬಾಗ್ವಾನ್ ಅಂತೆ ಬರೆಸ್ಬೇಕು. ಫೂಲ್ ಮಾಲಿ ಇದ್ದವರು ಫೂಲ್ ಮಾಲಿ ಅಂತೆ ಬರೆಸ್ಬೇಕು. ಮತ್ತು ಆ ಇನ್ನೊಂದೇನಪ್ಪಾ ಅಂತಂದ್ರೆ, ಬಹಳ ಮಂದಿ ಕನ್ಫ್ಯೂಸ್ ಆಗೋದೇನು, ಬರೇ ನಮ್ ಜಾತಿ ಇಸ್ಲಾಮ ಮುಸ್ಲಿಂ ಅಂತ ಬರ್ಸಿ ಕಿಸಿನ ಕೈ ಬಿಡುವುದಲ್ಲ. ನಮ್ಮ ಉಪಜಾತಿಗಳನ್ನ ನಾವು ಭರಿಸಿದಾಗ ಮಾತ್ರ ನಮಗೆ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳು ಎಲ್ಲ ಸಿಗ್ಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕಾಗಿ ದಯವಿಟ್ಟು ಹೇಳ್ತಾ ಇದ್ದೀನಿ, ಅತ್ತಾರ್, ಮನಿಯಾರ್, ತಾಂಬೋಳಿ, ಗೌಂಡಿ, ದರ್ಜಿ, ಅನೇಕ ಉಪಜಾತಿಗಳು ನಮ್ಮಲ್ಲಿ ಅದಾವ. ನಿಮ್ಮಲ್ಲಿ ಮನೆಯಲ್ಲಿ ಹೇಳಿ ನಮ್ಮ ಅನೇಕ ಇದ್ರ ಸಲುವಾಗಿ ನಾವು ಇದು ಮಾಡೋದ ಹೋರಾಟ ಮಾಡಿ ಇದನ್ನ ನಾವು ನಾವು ಅಮೀರ್ ಅವರಾಗ್ಲಿ ನಮ್ಮ ಮುಸ್ಲಿಂ ಹಿತರಕ್ಷಣಾ ವೇದಿಕೆಯನ್ನ ಹೋರಾಟ ಮಾಡಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ನಾವು ಏನದ ಈ ಜಾತಿಗಳನ್ನ ಅಪ್ರೂವಲ್ ತಗೊಂಡು ನಾವು ಏನದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಶಬ್ಬೀರ್ ಅನ್ಸಾರಿ ಅವರು ಸಹಿತ ಇದರ ಸಲುವಾಗಿ ಹೋರಾಟ ಮಾಡಿದ್ದಾರೆ. ಅದರ ಲಾಭವನ್ನ ನಮ್ಮ ಮುಸ್ಲಿಂ ಬಾಂಧವರು ತೆಗೆದುಕೊಳ್ಬೇಕಂತ ತಿಳ್ಕೊಂಡು ಈ ಮೂಲಕ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದ್ ವೇಳೆ ಏನಾದ್ರೂ ಸಮಸ್ಯೆ ಇದ್ರ ನಮ್ಮ ತೆಳಗೆ ನಂಬರ್ ಕೊಟ್ಟಿರ್ತೀವಿ ನಾವು ಇಬ್ಬರದು. ಆ ನಂಬರ್ ತಾವು ಕಾಂಟ್ಯಾಕ್ಟ್ ಮಾಡಿದ್ರೆ ಏನ್ ಬರ್ಸ್ಬೇಕು ಏನಿಲ್ಲ ಅಂತ ಅಂತಂದ್ರೆ ನಾವು ನಿಮಗೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಏನು ಅದ್ರ ಬಗ್ಗೆ ಗಾಬರಿ ಆಗೋ ವಿಷಯ ಇಲ್ಲ, ಎಲ್ಲಾನು ಸರಳ ಅದ. ತಾವೇನಾದ ಅರವತ್ತು ಕಾಲಮನ್ನ ಪೂರ್ತಿಯಾಗಿ ತುಂಬಿ ಅದರ ಸಹಕಾರ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ ಮುಸ್ಲಿಂ ಬಾಂಧವರಲ್ಲಿ.
ಕಳಕಳಿಯಿಂದ ಕೇಳ್ಕೊಳ್ಳೋದೇನೆಂದ್ರೆ, ಈಗ ಸರ್ವೆ ಚಾಲೂ ಆಗ್ತದೆ ಇಪ್ಪತ್ತೆರಡನೇ ತಾರೀಕಿಂದ. ಬಂದಂತ ಎಲ್ಲಾ ಶಿಕ್ಷಕರಿಗೆ ಕುಂದರ್ಸಿ ಅರವತ್ತು ಕಲಂ ಅದ, ಅದಕ್ಕೆ ಟೈಮ್ ಬಹಳ ಆಗ್ತದ. ಅದಕ್ಕೇನದ ನೀವೇನಾದ ಅವ್ರು ಗಡಬಡಿ ಮಾಡ್ತಾರ, ನೀವು ಗಡಬಡಿ ಮಾಡ್ಲಕ್ ಹೋಗ್ಬೇಡ್ರಿ. ಸಮಾಧಾನದಿಂದ ಕೂತು ನಮ್ದು ಏನೇನ್ ಕಾಲಮ್ ಅದ ಕಂಪಲ್ಸರಿ ತುಂಬ್ಲಾಕತ್ತಾರ ಇಲ್ಲ ನೋಡ್ರಿ. ನೋಡಿ ಚೌಕಾಶಿ ಮಾಡಿ ಏನಾದ ನಿಮ್ಗೆ ತಿಳಿಲಿಕ್ಕಂದ್ರ ಸ್ಪೆಲ್ಲಿಂಗ್ ಯಾವ್ದು ಮಿಸ್ಟೇಕ್ ಆದ್ರೂ ನೀವು ಏನಾದ್ರು ಹೇಳ್ರಿ. ಅಕಸ್ಮಾತ್ ನಿಮ್ಮ ಮನ್ಯಾಗ ಯಾರು ಇರ್ಲಿಕ್ಕಂದ್ರ ನಿಮ್ ಕಲ್ತವ್ರು ಕರೆಸ್ರಿ. ಕರೆಸ್ಸಿ ಅವ್ರಿಗೆ ಏನದ ಆ, ಒಂದು ಫಾರ್ಮ್ ತುಂಬಲಾಕ ಏನದ ಸಹಕಾರ ಮಾಡ್ರಿ. ಆಯ್ತು, ಯಾವುದೇ ತಪ್ಪು ತಡಿ ಆದ್ರೂ ನಮ್ಮ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಎರಡು ನಂಬರ್ ಅದಾವ, ಆ ಎರಡು ನಂಬರ್ಗೆ ಏನದ ಕಾಂಟ್ಯಾಕ್ಟ್ ಮಾಡ್ರಿ. ಏನೇ ತಪ್ಪು ತಡಿ ಆದ್ರೂ ನಾವು ಅದಕ್ಕೆ ಏನದ ಹೇಳ್ತೀವಿ. ಹೇಳೇನಾದ್ರು ನಾವು ಅದಕ್ಕೆ ಸರಿಪಡಿಸ್ತೀವಿ ಅಂತ ನಾವು ಹೇಳ್ತೀವಿ.